ಪಾಂಡುರಂಗ ಕರೋ ಪ್ರಥಮ ನಮನ, ಪಾಂಡುರಂಗ ಕರೋ ಪ್ರಥಮ ನಮನ.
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 ದುಸರೆ ಚರಣ ಸಂತಾತಿಯ,
ಚರಣ ಸಂತಾಸಿಯ,
त्यांचा कृपेदान कृतीचा विस्तार, त्यांच्या कृपेदान कृतीचा विस्तार, त्यांच्या कृपेदान कृतीचा विस्तार, त्यांच्या कृपेदान कृतीचा विस्तार.
ಕೃಪಾದಾನ ಕೃತಿಸ ವಿಚಾರ, ಕೃಪಾದಾನ ಕೃತಿಸ ವಿಚಾರ, ಕೃಪಾದಾನ ಕೃತಿಸ ವಿಚಾರ, ಕೃಪಾದಾನ ಕೃತಿಸ ವಿಚಾರ.
ಸಂತ ತುಕಾರಾಮ್ ಏನಂತಾನ ಪ್ರಪ್ರಥಮದಲ್ಲೇ? ಪಾಂಡುರಂಗ ಕರು ಪ್ರಥಮ ನಮನ, ದುಸರೇ ಚರಣ ಸಂತಾಚಿಯ. ಪ್ರಪ್ರಥಮದಲ್ಲೇ ಪಾಂಡುರಂಗ ನಿನ್ನ ಪಾದಕ್ಕೆ ನನ್ನ ದೀರ್ಘ ದಂಡಕ್ಕೆ ನಮಸ್ಕಾರ, ಪ್ರಥಮ ನಮಸ್ಕಾರ ಅಂತಾರೆ. ದುಸರೇ ಚರಣ ಸಂತಾಚಿಯ ಅಂತ ಹೇಳ್ತಾರ. ನನ್ನ ಎರಡನೇ ನಮಸ್ಕಾರ ಯಾರಿಗೆ ಅಂತ ಕೇಳಿದ್ರೆ, ಇಲ್ಲಿ ಏನು ಕುಂತಾರ ಸಂತರು, ಈ ಸಂತರ ಪಾದಕ್ಕೆ ನನ್ನ ದೀರ್ಘ ದಂಡಕ್ಕೆ ನಮಸ್ಕಾರ ಅಂತಾರ ತುಕಾರಾಮ್. ಅದು ಏನಂತಾರ? ತನ ಮನ ಜೀವ ಚರಣಾಶೀಲಾಗಾವ, ಅದರವೇ ಅಸಾವು ದಾಸ ಸಕಲ. ಈ ಶರೀರ ನಂದಲ್ಲ, ಈ ಜೀವವೂ ನಂದಲ್ಲ, ನಾನು ನಾನಲ್ಲ ಅಂತಾರ. ನಾನು ನಾನಲ್ಲ, ಈ ಜೀವವೂ ನಂದಲ್ಲ, ಮನಸ್ಸವೂ ನಂದಲ್ಲ, ಈ ದೇಹವೂ ನಂದಲ್ಲ, ಎಲ್ಲ ಈಗ ನಿಂದಲ್ಲ ಅಂತ ಹೇಳಿದ್ರಂತ ತುಕಾರಾಮ್. ನಾವೇನಂತೇವ್ರಿ? ಎಲ್ಲ ನಮ್ಮದಂತೀವಿ. ನಂದನ್ನವರು ಹುಟ್ಟಾರ ಭೂಮಿ ಮೇಲೆ ಹೆಚ್ಚಿಂದಂತ, ನಿಂದನ್ನವರು ಯಾರದಾರ ಅಂತ ಕೇಳ್ತಾರ ತುಕಾರಾಮ್.
ಭಗವಂತ ನಿಂದನ್ನವ್ರು ಯಾರದಿರಿಪ್ಪ ಅಂತ ಕೇಳ್ತಾ ಇದ್ದಾನೆ. ಈ ಮನುಷ್ಯ ಹುಟ್ಟಿದ ಬಳಿಕ ಬರೇ ನಂದ ಅಂತ ಹೇಳ್ತದ, ಆದ್ರೆ ನಿಂದಂದಿಲ್ಲ ಅಂತ. ನಿಂದಂತ ಬರಬೇಕಾದ್ರ ಅದು ಭವಜನ್ಮದ ಪುಣ್ಯ ಬೇಕು. ಆಯು ಜನ್ಮದ ಪುಣ್ಯ ಅಲ್ಲ, ಭವಜನ್ಮದ ಪುಣ್ಯ ಬೇಕು. ವೈಕುಂಠಿಕ ದೇವ ಅನಿಲ ಭೂತಾಳ ಧನ್ಯತ್ವ ಅಗಳ ಪುಂಡಲಿಂಕ. ಪುಂಡಲಿಂಕ ಏನಂತ ಕುಂತಿದ್ದ? ನಂದೇನಿಲ್ಲ, ಎಲ್ಲ ನಿಂದದ ಅಂತ ಕುಂತಿದ್ದ. ನಿಂದಂತ ಯಾವಾಗ ಪುಂಡ್ಲಿಕ ಕುಂತಿದ್ದ, ವೈಕುಂಠದಿಂದ ದೇವರು ಬಂದ. ಎಲ್ಲಿಗೆ ಬಂದ? ಪುಂಡಲಿಕ್ಕಿದ್ದ ಕ್ಷೇತ್ರಕ್ಕೆ ಓಡಿ ಬಂದ. ಪುಂಡಲೀಕನ ಹೊಟ್ಟೆಗೆ. ಪುಂಡಲಿಕ್ ಹೇಳ್ತಾ ಇದ್ದಾನ, ನೀ ಯಾರದಿ ಅಂತ ಕೇಳ್ತಾ ಇದ್ದಾನ. ನೀ ಯಾರದಿ ಅಂತ ಕೇಳಿದ್ರ ಪರಮಾತ್ಮ ಅಂತಾನ, ನಾನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಲ್ಲ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂತಾನ. ಅಖಿಲಾಂಡ ಕೋಟಿ ಅಂದ್ರೆ ಈ ಬ್ರಹ್ಮಾಂಡ ಎಲ್ಲ ಅಂತಾರೆ. ಅನಂತಂದ್ರೆ ಹದಿನಾಲ್ಕು ಲೋಕದ ಒಡೆಯ ಅಂತಾನ. ಹದಿನಾಲ್ಕು ಲೋಕದ ಒಡೆಯನ್ನ ಇಲ್ಲಿ ಬಂದು ನಿಲ್ಬೇಕಾದ್ರೆ ಯಾಕೆ ಬಂದೇನ್ ಪುಣ್ಯಕ್ಕಾಗೊತ್ತಾ ಹೇಳಪ್ಪ ಅಂತ. ನಿನ್ನ ಶರೀರ ಏನಾಗೈತೆ ಅಂದ್ರೆ ಪವಿತ್ರತ್ವ ದೇಹ ವಾಣಿ ಪುಣ್ಯವಂತ. ನಿನ್ನ ಶರೀರ ಪವಿತ್ರ ಆಗ್ಯದ. ಇದೇನ್ರಿ ಅಂದ್ರ ಈ ಪವಿತ್ರ ಆಗಿದೆ ಸಲುವಾಗಿ ನಾನೇನಂತ ಇಲ್ಲಿ ಬಂದೇನಂತಾನ. ಮತ್ತೆ ನೀ ಇನ್ನೊಂದೇನು ಕೆಲಸ ಮಾಡಿದೆ ಅಂತ ಕೇಳಿದ್ರ, ತಂದೆ ತಾಯಿ ಸೇವಾ ಮಾಡಕತ್ತಿಲ್ಲ, ತಂದೆ ತಾಯಿ ಸೇವಾ ಮಾಡೋದಕ್ಕಾಗಿ ನಾವು ಓಡಿ ಬಂದೇನೆ ಅಂತಾನ ಪರಮಾತ್ಮ. ನಿನ್ಗೆ ಆಮಂತ್ರಣ ಕೊಟ್ಟಿದ್ದೆ ಅಂತನ್ರಿ ಪುಂಡ್ಲಿಕ್. ನಿನ್ಗೆ ಆಮಂತ್ರಣ ಕೊಟ್ಟಿದ್ದಿಲ್ಲ ನಾ ಬರಾಕ. ನೀನು ನಾ ಕೆಟ್ಟ ಹೋದಾಗ ಒಂದು ದಿನ ನೀವು ಓಡಿ ಬರ್ಬೋದಿತ್ತಲ್ಲ ಅಂತಾನ. ನಾ ಕೆಟ್ಟಾಗ ಬಂದಿ ಒಂದು ದಿನಾರ ಬರ್ಲಿಲ್ಲ. ಏನೋ ಕುಕುಟುಂಬನಿ ಆಶೀರ್ವಾದದಿಂದ ನನ್ನ ತಂದೆ ತಾಯಿ ಸೇವಾ ಮಾಡಕತ್ತೀನಿ, ನೀ ಬಂದಿದಿ ಕರೆ, ನೀ ಬಂದಿ ಅಂದ ಮ್ಯಾಲ ನಾ ಎಲ್ಲಿ ತನ ಹೇಳೋದಿಲ್ಲ ಅಲ್ಲಿ ತನ ನಿಲ್ಲ ಅಂದಾರಿ. ನಾ ಎಲ್ಲಿ ತನ ಹೇಳುದಿಲ್ಲ ಅಲ್ಲಿ ತನ ನಿಲ್ಬೇಕು ನೋಡಂದ. ಯಾವಾಗ ಹೇಳ್ತಿ ಅಂದ. ನನ್ನ ತಂದೆ ತಾಯಿ ಸೇವಾ ಯಾವಾಗ ಮುಗಿತದ ಅವಾಗ ಹೇಳ್ತೇನೆ ಅಂದಾರಿ ಪುಂಡ್ಲಿಕ್. ಆಯ್ತಂದ. ನಿಂತ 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 ಸಾಕಾಗಿ ಹೋತ್ರಿ. ಯಾರಿಗೆ? ಪಾಂಡುರಂಗನಿಗೆ ನಿಂತ ನಿಂತ ಸಾಕಾಗಿ ಹೋತು.
ನಿಂತಾಗ ನೋಡ್ರಿ, ನೀವು ಹೆಚ್ಚಿಗೆ ನಿಂತ್ರಿ ಅಂದ್ರೆ ಕೈಯಲ್ಲಿ ಬರ್ತಾವ, ನಡಕ ಬರ್ತಾವ ಎರಡು. ಕರಾಕತಾವರಿ ಠೇವಣಿಯ ಎರಡು ಕೈಯಲ್ಲೇ ಬರ್ತಾವ. ನಿಂತ್ ನಿಂತ್ ನಿಂತಂದ, ಏನಪ್ಪ ಒಂದು ಸಣ್ಣ ಕಲ್ಲ ಕೊಟ್ಟಿದಿ, ಈ ಒಂದು ದೊಡ್ಡ ಕಲ್ಲಾದ್ರೂ ಕೋಡನಿಲ್ಲ ಕಂದ. ಮತ್ತೊಂದು ಕಲ್ಲ ಹೋಗದಾರಿ. ಅದರ ಮ್ಯಾಲೆ ನಿಂತ ಪರಮಾತ್ಮ ಎಷ್ಟು ಯುಗ ನಿಂತಾನಂದ್ರೆ ಉಭಯ ಉಟವರಿ ಉಟಬರಿ ಉಬ ವಾಮಾಂಗಿ ರಕುಮಾಯಿ ದೇಶಿಲ್ ದಿವಸುಬ ಇಪ್ಪತ್ತೆಂಟು ಯುಗ ನಿಂತಂತ ಪರಮಾತ್ಮ. ಎಷ್ಟು? ಇಪ್ಪತ್ತೆಂಟು ಯುಗ. ಮತ್ ಇಪ್ಪತ್ತೆಂಟು ಯುಗ ಮುಗ್ದಾವಂತೀರಿ, ನಾ ಮುಂದ್ ಅದಾವಂತೀರಿ? ಸಹಜ ಬೋಲೋನಿ ಹಿತೋಪದೇಶ. ಸಂತರ ಏನಂತಾರ, ಇನ್ನೂ ಇಪ್ಪತ್ತೆಂಟು ಯುಗ ಅದಾವ ಅಂತ ಹೇಳ್ಯಾರ. ಇವ್ರು ಹೇಳಿದ ಪರಮಾತ್ಮ ಏನ್ ಮಾಡ್ಯಾನ, ಇನ್ನೂ ಮುಂದುವರ್ಸಾಕತ್ತಾನಂತ. ಮುಂದ ಪುಂಡಲಿಕ ಕೇಳಿದ, ಯಪ್ಪ ನಾವು ನಿಂತು ನಿಂತು ಸಾಕಾಯ್ತು, ನೀನು ಇನ್ನೊಂದು ದೊಡ್ಡ ಕಲ್ಲರ ಕೂಡಂದ. ಇಂದ್ರ ಏನಾಗಿ ಬಿದ್ದಿದ್ದ ಅಂದ್ರೆ ಉತ್ತಂಗಿ ಆಗಿ ಬಿದ್ದಿದ್ದಾರೆ ಆ ಸ್ಥಳ. ಇಂದ್ರ ಉತ್ತಂಗಿ ಆಗಿ ಬಿದ್ದಿದ್ದ. ಅವ ಯಾಕೆ ಬಿದ್ದಿದ್ದ ಅಂದ್ರ ಗೌತಮ ಹೆಂಡತಿ ಹೆಸರ ಅಹಿಲ್ಯಾದೇವಿ. ಅಹಿಲ್ಯಾದೇವಿ ಯಾರ ಮಗಳು? ಬ್ರಹ್ಮನ ಮಗಳ್ರಿ. ಅಹಿಲ್ಯಾದೇವಿ ಬ್ರಹ್ಮನ ಮಗಳು. ಬ್ರಹ್ಮದೇವ ಏನ್ ಮಾಡಿದ ಅಂದ್ರ ಗೌತಮ ಋಷಿ ಅಂತೇಳಿ ವಿದ್ಯೆ ಕಲಿಯಾಕ ಬಿಟ್ಟಿದ್ದ, ವಿದ್ಯೆ ಕಲಿಯಾಕ ಬಿಟ್ಟಿದ್ದ. ಗೌತಮ ಋಷಿ ಏನಂತ ಅಲ್ಲಿ ಕಲಿಬೇಕಾದ್ರ, ವಿದ್ಯೆ ಕಲಿಸಬೇಕಾದ್ರ ಗೌತಮ ಋಷಿ ಅಹಿಲ್ಯಾದೇವಿ ಎಷ್ಟು ಸುಂದರಿ ಅಂದ್ರೆ ಜಗತ್ತಿನ ಸುಂದರಿ ಅಹಿಲ್ಯಾದೇವಿ. ಇಂಥ ಸುಂದರಿ ಕಡೆ ಗೌತಮ ಋಷಿ ಮನಸ್ಸ ಒಂದ್ ಇಟು ಫಳಕಾಗ್ಲಿಲ್ಲ. ಅವಾಗ ಬ್ರಹ್ಮದೇವ್ ಏನ್ ಮಾಡಿದ ಅಂದ್ರ, ನೋಡು ಗೌತಮ ಋಷಿ, ನೀವು ಮಹಾಜ್ಞಾನಿಗಳು, ನನ್ನ ಅಹಿಲ್ಯಾದೇವಿನ ನೀನಂತ ವಿದ್ಯೆ ಕಲಿಯಾಕ್ ಬಿಟ್ಟೇನಿ. ಆದ್ರೆ ನೀನ್ ಏನಂತಂದ್ರ ವಿದ್ಯೆ ಕಲಿಯಾಕ ಶಿಷ್ಯನನ್ನಾಗಿ ಮಾಡ್ಕೊಂಡು ವಿನ ಒಂದು ದಿನಾನು ದೃಷ್ಟಿ ಹೋಗ್ಲಿಲ್ಲಲ್ಲ ಅನ್ನಂತ ಅಂತ ಕೇಳಿದ. ಅವಾಗ ಹೇಳ್ತಾನ್ರಿ ಗೌತಮ ಋಷಿ, ನೋಡು, ಈ ಮನಸ್ಸನ್ನ ಯಾವಾಗ ಜಡವಾಗಿ ನಿಲ್ಲಿಸುವುದಿಲ್ಲ ಅಲ್ಲಿ ತನ ನಾವು ಮನುಷ್ಯರಾಗಕ್ಕೆ ಬರೋದಿಲ್ಲ ಅಂತ. ಯಾರ? ಗೌತಮ ಋಷಿ ಹೇಳ್ತಾ ಇದ್ದಾನೆ. ಅವಾಗ ಬ್ರಹ್ಮದೇವ್ ಹೇಳ್ತಾನ, ನಮ್ಮಂತವ್ರಿಗೆ ಮನಸ್ಸು ನಿಲ್ಸುವುದು ಕಠಿಣ ಆಗೈತಿ, ನೀ ಮನಸ್ಸು ನಿಲ್ಸಿ ಅಂದ್ರ ನಿನಗ ದಾರಿ ಎರೆದು ಕೊಡ್ತೀನಿ ಅಂತ ಬ್ರಹ್ಮದೇವ್ ಏನ್ ಮಾಡಿದ ಅಂದ್ರ ಯಾರಿಗೆ? ಗೌತಮ ಋಷಿಗೆ ದಾರಿ ಎರೆದು ಕೊಟ್ಟ. ಇಂದ್ರ ಏನ್ ಮಾಡಿದಾರಿ?
ಇಂದ್ರ ಗೌತಮ ಋಷಿ ಏನ್ ಕಟ್ಟಿ ಹಾಕಿದ್ದ ಅಂದ್ರ ಸಿಟ್ಟು ಕಟ್ಟಿ ಹಾಕಿದ್ದ, ಸಿಟ್ಟ ಕಟ್ಟಿ ಹಾಕಿದ್ದ. ಅಂದ್ರ ಕಾಮ ಕ್ರೋಧ ಹತೋಟಿಯಲ್ಲಿರ್ಬೇಕಲ್ಲ, ಅದಕ್ಕೆ ಸಿಟ್ಟು ಕಟ್ಟಿ ಹಾಕಿದ್ದ. ಇಂದ್ರ ಬಂದ್ ಏನ್ ಮಾಡಿದ? ಅವನ ಸತಿ ಅಂತೇಳಿ ಹೋದ. ಇಂದ್ರಿಗೆ ಶಾಪ ಕೊಟ್ಟ. ಯಾರು? ಗೌತಮ ಋಷಿ. ನಿನ್ನ ಮೈ ಮೇಲೆಲ್ಲ ಉಣಿಯಾಗಿ ಬೆಳೆಯಲಿ ಹೋಗಂದ, ನಿನ್ನ ಮೈ ಮ್ಯಾಗ ಉಣಿಯಾಗಿ ಬೆಳಿಲ್ಲ ಅಂದ. ಸಿಟ್ಟು ಯಾವಾಗ ಹೊರಗೆ ಹೋತು ಅಂದ್ರೆ ಏನಂತಾರ? ಕಾಮ ಕ್ರೋಧ ಎರಡು ಅಣ್ಣ ತಮ್ಮ ಅದಾರ್ರಿ. ನಮ್ಮ ಶರೀರದೊಳಗ ಕಾಮ ಕ್ರೋಧ ಎರಡು ಅಣ್ಣ ತಮ್ಮ ಅದಾರ. ಕಾಮನ ಕಟ್ಟಿ ಹಾಕಿದ್ರ ಕ್ರೋಧ ಒಳಗ ಹೋಗ್ತಾನ, ಕಾಮನ್ ಹೊರಗೆ ಹಾಕಿಸ್ತಾನ. ಕ್ರೋಧ ಕಟ್ಟಿ ಹಾಕಿದ್ರ ಕಾಮ ಒಳಗ್ ಹೋಗ್ತಾನ, ಕ್ರೋಧ ಹೊರಗೆ ಹಾಕಿಸ್ತಾನ. ಹಾ ಯಾವಾಗ ಕ್ರೋಧ ಹೊರಗೆ ಹೋತು, ಗೌತಮ ಋಷಿಯ ಪುಣ್ಯ ಹೊರಗೆ ಹೋತಂತ. ಅದಕ್ಕೇನಂತಾರ? ಕಾಮ ಕ್ರೋಧ ನೀನು ಬಂಧನದೊಳಗೆ ತಗೊಳ್ಳಿಲ್ಲ ಅಂದ್ರ ಎಷ್ಟು ವಿದ್ಯಾ ಕಲ್ತ್ರು ಅದು ವಿನಾಶದ, ಅದು ವ್ಯರ್ಥದ ಅಂತ ಹೇಳ್ತಾರ. ಹಾ ಅದಕ್ಕೆ ಏನಂತಾರ? ವಿದ್ಯೆ ಕಳ್ಕೊಂಡ್ರೆ ಹುಡುಕಾಕ ಬರ್ತೈತಿ, ವಿನಯ ಕಳ್ಕೊಂಡ್ರೆ ಹುಡುಕಾಕ ಬರೋದಿಲ್ಲ ಅಂತಾರ. ವಿದ್ಯೆ ಕಳ್ಕೊಂಡು ಹುಡುಕಾಕ ಬರ್ತೈತಂತ, ವಿನಯ ಕಳ್ಕೊಂಡು ಹುಡುಕಾಕ ಬರೋದಿಲ್ಲ. ಗೌತಮ ಋಷಿ ಮುಂದೆ ಏನು ಕೊಟ್ಟ ಅಂದ್ರ, ಶ್ರಾಪ ಕೊಟ್ಟಾಗ ಇವೆಲ್ಲಾ ತೀರ್ಥಯಾತ್ರೆಗಳನ್ನು ಮಾಡ್ತಾನ. ಇವನ ಯೋನಿ ಹರಿಯಾಕತ್ತಾರಲ್ರಿ, ಇಂದ್ರನ ಯೋನಿ ಹರಿಯಾಕ್ತಾರಲ್ಲ. ಅವಾಗ ಮುಂದೆ ಒಂದಾನೊಂದು ದಿನ ಚಂದ್ರಭಾಗದೊಳಗ ಬಂದು ಯಾವಾಗ ಕುಂತ ಅವಾಗೆಲ್ಲ ಅದು ಎಲ್ಲ ಹರಿದು ಹೋಯ್ತು ನೋಡ್ರಿ ಚಂದ್ರಭಾಗದೊಳಗ. ಪಾಯಾ ತೀರ್ಥ ಯಾತ್ರ ಧಡು. ಯಾವಾಗ ಅಲ್ಲಿ ನಡೆದು ಹೋಗಿ ಕುಂತ ಅವನ ಪಾಪಗಳೆಲ್ಲ ಹರಿದೋದು. ಇಂದ್ರ ಹೇಳಿದ ಅವಾಗ, ನನ್ನ ಪಾಪಗಳು ಈ ಚಂದ್ರಭಾಗದಾಗ ಹರಿದಾವ ಅಂದ್ರ ನಾ ಎಷ್ಟೋ ದಿನ ಇಲ್ಲಿ ಕಲ್ಲಾಗಿ ಬಿಡೋಣಂತ ಕಲ್ಲಾಗಿ ಬಿದ್ದಿದ್ದ, ಇಟ್ಟಂಗಿ ಆಗಿ ಬಿದ್ದಿದ್ದ. ಎಲ್ಲಾ ಜನ ಹೋಗೋ ಜನ ಏನ್ ಚಂದ ಐತಿ ಇಟ್ಟಂಗಿ ಅನ್ನೋದು, ಅದ್ರ ಮ್ಯಾಗ ಕಾಲ್ ತೊಳೆದು ಮಾಡ್ತಿದ್ರು ಎಷ್ಟೋ ಜನ. ಅವಾಗ ಮುಂದೆ ಕೂಡ್ಲಿಕ್ಕೆ ಏನ್ ಮಾಡಿದ, ಒಂದು ದೊಡ್ಡ ಕಲ್ಲನ್ನು ಕೊಡಂದಾಗ ಪಾಂಡುರಂಗ ಆ ಇಟ್ಟಂಗಿನ ತೆಗೆದು ಒಗದ ನೋಡ್ರಿ. ಯಾರಿಗೆ? ಪಾಂಡುರಂಗನಿಗೆ ಒಗದ. ಪಾಂಡುರಂಗ ಅದ್ರ ಮ್ಯಾಲ ನಿಂತ, ಎದ್ರ ಮ್ಯಾಲ? ಇಟ್ಟಂಗಿ ಮ್ಯಾಲ ನಿಂತ. ಅದಕ್ಕೆ ಏನಂದ್ರ ಅವಾಗ ವಿಠಲ ಅಂದ್ರು. ವಿಠಲ ಅಂದ್ರ ಅವನಿಗೆ ಪರಮಾತ್ಮನಿಗೆ. ಪರಮಾತ್ಮ ದಶ ಅವತಾರನ ತಗೊಂಡು ಹತ್ತು ತಗೊಂಡರಿ. ಮತ್ಸ್ಯ ಅವತಾರ, ಕುರುಮ ಅವತಾರ, ವಾಮ ಅವತಾರ, ಪರಶುರಾಮ ಅವತಾರ, ಹಿಂಗ ಹತ್ತು ಅವತಾರ ತಗೊಂಡ. ಹತ್ತು ಅವತಾರ ತಗೊಂಡ್ರು ಸಮಾಧಾನ ಆಗಲಿಲ್ಲ, ದೇವ್ರಿಗೆ ಸಮಾಧಾನ ಆಗಿಲ್ಲ. ಮತ್ ನಮ್ಮ ನಿಮಗೆ ಯಾವಾಗ ಸಮಾಧಾನ ಆಗೋದ್ರಿ ಹಂಗಾರೆ? ಹ? ಯಾವಾಗ ಶಾಂತಿ ಪ್ರಾಪ್ತ ಆಗ್ಬೋದು?
ಅವಾಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಏನು ಮಾಡಿದ? ಹತ್ತು ಅವತಾರ ತಗೊಂಡು ಸಮಾಧಾನ ಪ್ರಾಪ್ತಿ ಆಗ್ಲಿಲ್ಲ, ನಾ ಇನ್ನೇನ್ ಮಾಡ್ಬೇಕಂತ ಶಂಕರ ಪರಮಾತ್ಮನಂತೇಳಿ
ಹೋಗಿ ಕುಂತ ಪರಮಾತ್ಮ ಹೇಳಿದನಂತೆ, ಶಿವ
ನಿನಗೆ ಶಾಂತಿ ಆಗ್ಬೇಕಾದ್ರೆ ಈಶ್ವರನಿಗೆ ಕೈ ಮುಗಿಯುವ
ಅಂತ ಹೇಳಿದನು. ಶಂಕರ ಭಗವಾನ್ ಹೇಳಿದನಂತ ಪುಣ್ಯಾತ್ಮರೆ.
ಅವಾಗ ಈ ಪರಮಾತ್ಮ ಏನ್ ಮಾಡಿದ ಪಾಂಡುರಂಗಾರಿ, ಆ ಈಶ್ವರ ಮೂರ್ತಿಗೆ ಕೈ ಮುಗಿದೇನಂತ ಆ ಈಶ್ವರ ಮೂರ್ತಿ
ಮೂರ್ತಿನ ತನ್ನ ತಲೆ ಮ್ಯಾಲ ಇಟ್ಕೊಂಡ, ತನ್ನ ತಲೆ ಮ್ಯಾಲ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ. ಹ
ಅದಕ್ಕೆ ಪಾಂಡುರಂಗ ಏನಂತಂದ್ರಿ ಅಂತ ಕೇಳಿದ್ರ, ನಾನೇನ್ ಮಾಡಿದೆಪ್ಪ ಅಂದ್ರ ಆ ಲಿಂಗವನ್ನ ತಲೆ ಮ್ಯಾಲ ಇಟ್ಕೊಂಡಾಗ ಸಮಾಧಾನ
ತಂದಂತ ದೇವರು. ಅವಾಗ ಸಮಾಧಾನ ಆತ್ ನನಗೂ. ಇಲ್ಲಿ ತನ ಸಮಾಧಾನ ಆಗ್ಲಿಲ್ಲ, ಹತ್ತು ಅವತಾರವಾಗೂ ಸಮಾಧಾನ ಆಗ್ಲಿಲ್ಲ.
ಸಮಾಧಾನ ಯಾವಾಗ ಸಿಕ್ತಂದ್ರ ಆ ಲಿಂಗವನ್ನ ಯಾವಾಗ ತಲೆ ಮ್ಯಾಲ
ಪ್ರಾಣ ಪ್ರತಿಷ್ಠಾಪನೆ ಮಾಡಿದೆ, ಅವಾಗ ಮಾತ್ರ ಸಮಾಧಾನ ಆತಂತ ಪಾಂಡುರಂಗ ಹೇಳಿದಂತೆ. ಅವಾಗ ಪರಮಾತ್ಮ ಹೇಳ್ತಾನೆ ನಮಗ ನಿಮಗೆಲ್ಲ,
ನಾನು ಆ ಲಿಂಗವನ್ನ ಇಟ್ಕೊಂಡಾಗ ನನಗ ನನ್ನ ಮಸ್ತಕ ಅನ್ನೋದು ಸಮಾಧಾನ ಆತು.
ನೀವು ಹಂಗ ಲಿಂಗು ಇಟ್ಕೊಳ್ಬ್ಯಾಡ್ರಿ, ಬರೇ ರಾಮನ್ನು ನಾಮ ಇಟ್ಕೊಳ್ರಿ ಸಾಕು. ನನಗೆ ಯಾವಾಗ ಸಮಾಧಾನ ಹೆಂಗಾತಲ್ಲ, ಬರೇ ನಾಮ ನಿಮ್ಮ ಮಸ್ತಕದೊಳಗೆ ಇಟ್ಕೊಂಡ್ರೆ ಸಾಕಂತ,
ನಿಮಗೆ ಶಾಂತಿ ಪ್ರಾಪ್ತಿ ಆಗ್ತದ ನೋಡು
ಅಂತಾರ. ಶಾಂತಿ ಪ್ರಾಪ್ತಿ ಆಗ್ತದ ಅಂತ ಹೇಳ್ತಾರ ಪುಣ್ಯಾತ್ಮರು.
ಪ್ರಶಾಂತ ಮನಸ್ಸಂ ಏನಂ ಯೋಗಿನಂ.
ಅದಕ್ಕೆ ಏನಂತಾರ, ಮನಸ್ಸು ಶಾಂತಿ ಇಲ್ಲಿಲ್ಲ ಅಂದ್ರ ಅವ ಯೋಗಿ ಅಲ್ಲ ಅಂತಾರ, ಯೋಗಿ ಅಲ್ಲ ಅಂತಾರ. ಅದಕ್ಕೆ ಏನಂತಾರ,
ನೀನು ಜಪ ತಪ ಮಾಡಬಹುದು, ನೀ ಗಡ್ಡ ಬಿಟ್ಕೊಂಡು ಗುಡ್ಡದ ಮೇಲೆ ಕುಂತರು ಕೂಡ ನಿನ್ನ ಮನಸ್ಸು ನಿರ್ಧಾರವಾಗಿ ಕುಂದ್ರಲಿಲ್ಲ ಅಂದ್ರ
ನಿನಗೆ ಶಾಂತಿ ಎಂದೂ ಪ್ರಾಪ್ತಿಯಾಗೋದಿಲ್ಲ ಅಂತ. ನಿನಗೆ ಎಂದೂ ಪ್ರಾಪ್ತಿಯಾಗೋದಿಲ್ಲ.
ಈ ಮನಸ್ಸನ್ನು ಯಾವಾಗ ಹಿಡಿದು ನೀ ಗಟ್ಟಾಗಿ ಕುಂದಿರ್ತೀವಿ
ಅಂದ ಮಾತ್ರ ನೀ ಯೋಗಿ ಅನಿಸ್ಕೊಂತೀಯ ಅಂತಾನು. ಪ್ರಶಾಂತ ಮನಸಂ ಯೋನಂ ಯೋಗಿನಂ, ನೀನ ಯೋಗಿ ಅದಿ ನೋಡಂತಾನ.
ಪ್ರಶಾಂತ ಮನಸ್ಸಂ ಹೇಣಂ ಯೋಗಿನಂ
ಸುಖಮುತ್ತಮಂ ಅಂತ. ಮತ್ ಮುಂದೆಂತಾನ, ನಿನಗೆ ಸುಖಾನಾದಿತ್ತ ದುಃಖ ಎಂದೂ ಬರೋದಿಲ್ಲ ಅಂತಾನ. ಸುಖಮುತ್ತಮ ಉಪೈತಿ ಶಾಂತ ರಜಸಂ ಬ್ರಹ್ಮಭೂತಂ ಕಲ್ಮಶ.
ಅಂದ್ರ ಕಲ್ಮಶ ನಿನ್ನಲ್ಲಿ ಎಂದೆಂದಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ನೀ ಯೋಗಿ ಆದ್ರ ಕಲ್ಮಶ ನಿನಗೆ ಎಂದಿಗೂ ಬರ್ಲಿಕ್ಕೆ ಸಾಧ್ಯವಿಲ್ಲ.